ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Throttle Thrill Kannada. So ನಾನು ಮತ್ತೆ ತುಂಬ ದಿನ ಆದಮೇಲೆ ವಾಪಸ್ ಬರ್ತಾ ಇದ್ದೀನಿ. ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಿಮಗೆ ನಾನು ಇವತ್ತು ಯಾವ ಗಾಡಿ ರಿವ್ಯೂ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ. ಶೇ, ನೀರು ಬಿತ್ತು ಗುರು ಕೈ ಮೇಲೆ. ಅದೇ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಗಾಡಿ ರಿವ್ಯೂ ಮಾಡೋಕೆ ಹೋಗ್ತಾ ಇದ್ದೀನಿ. ಈ ಗಾಡಿ ರಿಲೀಸ್ ಆಗಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಕ್ಕೆ ಬಂತು ಅನಿಸುತ್ತೆ. ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಯಾವಾಗ ಲಾಂಚ್ ಆಗಿತ್ತು, ಆಗಸ್ಟಲ್ಲಿ ಅನ್ಕೊತೀನಿ ನಾನು. ಬಟ್ ಅದೇ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸುಮಾರು ಜನ ಈ ಗಾಡಿ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಅಭಿಪ್ರಾಯ ಇಟ್ಟಿದ್ದಾರೆ. ಏನು ಅಂದರೆ ಒಬ್ರೊಬ್ರಿಗೆ ಲುಕ್ಸ್ ಇಷ್ಟ ಆಗ್ತಿಲ್ಲ, ಒಬ್ರೊಬ್ರಿಗೆ, ಇನ್ನೊಬ್ರೊಬ್ರಿಗೆ ಇಷ್ಟ ಆಗಿದೆ. ಯಾಕಂದರೆ ಈ ಸಲ ಅವರು thruxton ಅಂತ ಹೆಸರು ಕೊಟ್ಬಿಟ್ಟು ಅದೇ ಸೇಮು ಸ್ಪೀಡ್ ಫೋರ್ ಹಂಡ್ರೆಡ್ ಇಂಜಿನೇ, ಅದೇ ಇಂಜಿನ್ ಕೊಟ್ಬಿಟ್ಟು ಫೇರಿಂಗ್ ಆ್ಯಡ್ ಮಾಡಿದ್ದಾರೆ, ಒಂಥರ ಕೆಫೆ ರೇಸರ್ ಥರ ಪ್ರಾಪರಾಗಿ ಲುಕ್ ಕೊಡೋಕ್ಕೆ. ಅದು ಸುಮಾರು ಜನಕ್ಕೆ ಇಷ್ಟ ಆಗಿದೆ, ಇನ್ನೊಬ್ರಿಗೆ ಕೆಲವ್ರಿಗೆ ಇಷ್ಟ ಆಗಿಲ್ಲ. ಸೊ ಅದು ಅವ್ರವ್ರ ಮೇಲೆ ಬಿಟ್ಟಿದ್ದು. ನನಗೆ ಪರ್ಸ್ನಲಿ ನಾನು ಎದುರುಗಡೆ ನೋಡ್ಕೊಂಡು ಬಂದಲ್ಲ, ನಾನು ರೆಡ್ ಕಲರ್ ನೋಡಿದ್ದೆ, ಅದು ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಡಿಫ್ರೆನ್ಸು ಡಿಫ್ರೆನ್ಸ್ ಏನು ಅನಿಸ್ತು ಅಂದರೆ, ನನ್ನ ಜಿ ಟಿಲಿ ಅಷ್ಟೊಂದು ಅಗ್ರೆಸಿವ್ ಪೊಸಿಷನ್ ಇಲ್ಲ, ಅಂದರೆ ಹ್ಯಾಂಡಲ್ ಬಾರ್ ಪೊಸಿಷನ್ ಅಷ್ಟೊಂದು ಲೀನ್ ಮಾಡಲ್ಲ. ನಾನು ಫೈವ್ ಟೆನ್ ಇದ್ದೀನಿ, ಫೈವ್ ಟೆನ್ ಪಾಯಿಂಟ್ ಫೈವ್ ಇದ್ದೀನಿ ನಾನು, ಅಷ್ಟೊಂದು ಲೀನ್ ಆಗಲ್ಲ ಮುಂದೆ. ನಾನು thruxton ಮೇಲೆ ಕೂತಿದ್ದೆ ಒಂದು ಸಲ, ಅದರಲ್ಲಿ ಸ್ವಲ್ಪ ಲೀನ್ ಆಗಬೇಕು ಇನ್ನೂ. ಬನ್ನಿ ನಿಮಗೆ ಗಾಡಿ ಹೋಗ್ಬಿಟ್ಟು ತೋರಿಸ್ತೀನಿ ಒಂದ್ಸಲ.
I'm cold-hearted, but I'm just getting started. Got my eyes on the target. No, no.
So ನೀವು ನೋಡ್ತಿರ್ಬೋದು, ನಾನು ನನ್ನ ಕಣ್ಣು ಮುಂದೆ ಇದೆ, ಸಾರಿ ನಿಮ್ಮ ಮುಂದೆ ಇದೆ thruxton four hundred. So ನಾನು ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಇದು ಬಂದು ಐದು ಕಲರಲ್ಲಿ ಬರುತ್ತೆ. ಇಲ್ಲಿ ವೆಬ್ಸೈಟಲ್ಲಿ ತಗೊಂಡು ನೋಡಿದ್ರೆ ನಾಲ್ಕು ತೋರಿಸ್ತಾ ಇದೆ, ಬಟ್ ಐದು ಬರುತ್ತೆ. ಒಂದು ವೈಟ್ ಕಲರ್ ಬರುತ್ತೆ, ವೈಟ್ ಇದೇ ಥರ ಸ್ಕೀಮು, ವೈಟ್ ಆ್ಯಂಡ್ ಬ್ಲ್ಯಾಕು. ಆಮೇಲೆ ಇದೊಂದು ಬ್ಲ್ಯಾಕು, ಆಮೇಲೆ ರೆಡ್ ಕಲರು, ರೆಡ್ ಕಲರ್ ಒಳಗೆ ನಿಲ್ಸಿದ್ದಾರೆ ಅಲ್ಲಿ. ನಾನು ಶಾರ್ಟ್ಸ್ ಬಿಟ್ಟಿದ್ನಲ್ಲ, ನೋಡಿರ್ಬೋದು ರೆಡ್ ಕಲರು. ಆಮೇಲೆ ಇನ್ನೊಂದು ಯೆಲ್ಲೋ ಕಲರು, ಜೊತೆಗೆ ಇನ್ನೊಂದು ಬ್ಲೂ ಕಲರ್ ಬರುತ್ತೆ. ನನಗೇನು ಅನಿಸ್ತು ಅಂದರೆ ಇಂಟರ್ನೆಟಲ್ಲಿ ನೋಡಿಕೊಂಡು ಅಷ್ಟೊಂದೇನು ನನಗೆ ಸರಿ ಅನಿಸ್ಲಿಲ್ಲ. ಬಟ್ ಎದುರುಗಡೆಯಿಂದ ಬಂದು ನೋಡ್ತಾ ಇದ್ದೀನಿ, ಇದೊಂಥರ ಸಖತ್ತಾಗಿದೆ ಗುರು ಕಲರ್ ಸ್ಕೀಮ್ಗಳೆಲ್ಲ. ಪಕ್ಕಾ ಕೆಫೆ ರೇಸರ್ದು ಫೀಲ್ ಕೊಟ್ಬಿಟ್ಟಿದ್ದಾನೆ ಗಾಡಿಗೆ. ನಾನಿದ್ದ ನಾನು ಶಾರ್ಟ್ಸು ಬಿಟ್ಟಿದ್ದಾಗ ನಾನು ಯೂಟ್ಯೂಬಲ್ಲಿ ಗಾಡಿ ಒಂಥರ ದೊಡ್ಡ ಗಾಡಿ ಓಡಿಸೋ ಥರ ಫೀಲ್ ಆಗುತ್ತೆ. ಹೆಂಗೆ ಅಂದರೆ ಒಂದು ಸೂಪರ್ ಬೈಕ್ ಓಡಿಸೋ ಥರನೇ ಅನ್ಸುತ್ತೆ. ಯಾಕಂದರೆ ಇದ್ರದ್ದು ಸೀಟಿಂಗ್ ಪೊಸಿಷನ್ ಇದೆಯಲ್ಲ, ಫುಲ್ಲು ಒಂಥರ ಫುಲ್ ಕಮಿಟೆಡ್ ಇದೆ. ಸ್ವಲ್ಪ ಬಗ್ಬೇಕು, ಇನ್ನೂ ಬಗ್ಬೇಕು. ನನ್ನ ಜಿ ಟಿಲಿ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಇದೆ. ನನ್ನ ಜಿ ಟಿ ನನ್ನ ಕಂಫರ್ಟೇಬಲ್ ಪೊಸಿಷನ್ ಅನ್ಸುತ್ತೆ. ನಾನೇನು ಜಿ ಜಾಸ್ತಿ ಬೆಂಡ್ ಆಗಲ್ಲ, ಬಟ್ ಈ ಬೈಕಲ್ಲಿ ನೀವು ಸ್ವಲ್ಪ ಜಾಸ್ತಿ ಬೆಂಡ್ ಆಗಬೇಕು. ಸೊ ಇದ್ರ ಪವರ್ ಸ್ಪೆಕ್ಸ್ ಬರೋದಾದರೆ, ಸೊ ಇದ್ರ ಇಂಜಿನ್ ಬಂದು ನಿಮಗೆ three ninety eight C C liquid cooled engine ಬರುತ್ತೆ, ಸಿಂಗಲ್ ಸಿಲಿಂಡರು. ಆಮೇಲೆ forty one B forty one point four B H P at nine thousand R P ಎಮ್ಮಲ್ಲಿ. ಆಮೇಲೆ thirty seven point four thirty seven point five at seven thousand five hundred R P ಎಮ್ಮಲ್ಲಿ. Mileage ಗೊತ್ತಿಲ್ಲ ಈ ಗಾಡಿ ಎಷ್ಟು ಕೊಡುತ್ತೆ ಅಂದ್ಬಿಟ್ಟು. ಹೆಚ್ಚು ಕಡಿಮೆ ನಿಮಗೆ ಒಂದು ಇಪ್ಪತ್ತೈದಂತೂ ಬಂದೇ ಬರುತ್ತೆ. ವೆಬ್ಸೈಟಲ್ಲಿ ಕೊಡ್ತಾರೆ ಒಂದು ಇಪ್ಪತ್ತೆಂಟು ಮೂವತ್ತು ಹಂಗೆ ಕೊಡ್ತಾರೆ, ಬಟ್ ಅದಕ್ಕಿನ್ನೊಂದು ಎರಡು ಮೂರು ಕಮ್ಮಿನೇ ಕನ್ಸಿಡರ್ ಮಾಡೋಣ. ಸೊ ನಿಮಗೆ ಟೈಯರ್ ಬಂದು ಫ್ರಂಟ್ ಸೆಕ್ಷನಲ್ಲಿ one ten by seventy seventeen inch ಬರುತ್ತೆ. ರೇರಲ್ಲಿ one fifty by sixty R seventeen inch. ಟ್ಯೂಬ್ಲೆಸ್ಸೇ ಬರೋದು, ಇದರಲ್ಲಿ ಟ್ಯೂಬ್ ಇರೋದು ಬರೋಲ್ಲ. ಮುಂದ್ಗಡೆ ಬ್ರೇಕ್ ಸೈಜ್ ಬರೋದಾದರೆ ಬ್ರೇಕ್ ಪ್ಯಾಡ್ಸ್ದು ಇದು ತ್ರೀ ಹಂಡ್ರೆಡ್ ಎಮ್ ಎಮ್ ಬರುತ್ತೆ. ಆಮೇಲೆ ಹಿಂದ್ಗಡೆ ಅಂದರೆ ಟೂ ತರ್ಟಿ ಎಮ್ ಎಮ್ ಬರುತ್ತೆ. ತ್ರೀ ಹಂಡ್ರೆಡ್ ಸೈಜ್ ಓಕೆ, ಇದು ಅಷ್ಟೊಂದು ಗಾಡಿ ಏನು ವೇಟ್ ಇಲ್ಲ. ಸೊ ನೀವು ನೋಡ್ತಿರ್ಬೋದು ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ನಾನು ಮಳೇಲಿ ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ, ಏನೋ ಒಂದು ವೀಡಿಯೋ ಮಾಡಬೇಕಲ್ಲ ನಿಮಗೋಸ್ಕರ, ಅದಕ್ಕೋಸ್ಕರ. ಸೊ ಇದ್ರ ಕರ್ಬ್ ವೇಟ್ ಬಂದು one eighty three K G ಬರುತ್ತೆ. Seat height seven ninety five M M ಬರುತ್ತೆ. ಓಕೆ, ಕುಳ್ಳಕ್ಕಿರೋರು ಆರಾಮಾಗಿ ಓಡಿಸ್ಬೋದು. ಒಂದು five three five three five two ಇರೋರು ಆರಾಮಾಗಿ ಮೇಂಟೈನ್ ಮಾಡ್ಬೋದು ಅನ್ಕೊತೀನಿ. ಆಮೇಲೆ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು ತರ್ಟೀನ್ ಲೀಟರ್ಸ್ ಬರುತ್ತೆ. ರಿಸರ್ವಲ್ಲಿ two points two point six litres ಬರುತ್ತೆ. ಸೊ ನೀವು ತರ್ಟೀನ್ ಲೀಟರ್ಸ್ ಅಂದರೆ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ನಾನು ಜಿ ಜಿ ಟಿಲಿ ಟ್ವೆಲ್ ಪಾಯಿಂಟ್ ಫೈವ್ ಲೀಟರ್ಸ್ ಬರುತ್ತೆ. ಸೊ ಇದರಲ್ಲಿ ಇನ್ನೂ ಒಂದು ಎಕ್ಸ್ಟ್ರಾ ಲೀಟ್ರ್ ಇದೆ. ಸೊ ಅರೌಂಡ್ ಒಂದು ಫುಲ್ ಟ್ಯಾಂಕಲ್ಲಿ ನೀವು ಆರಾಮಾಗಿ ಒಂದು ಹತ್ತತ್ರ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗ್ಬೋದು ಅನ್ಕೊತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಮಳೆ ಜಾಸ್ತಿ ಆಯಿತು, ಅದಕ್ಕೆ ಸೈಡಿಗೆ ಬಂದೆ ನಾನು. ಇಲ್ಲಿ ನೋಡಿ ನಂಬರ್ ಪ್ಲೇಟು ಹುಡುಗಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಏನು ಮಾಡೋದಪ್ಪ, ಯಾರು ಮೇಲ್ ವರ್ಕರ್ಸೇ ಇಲ್ವಾ ಇಲ್ಲಿ? ಏನು ಕತೆನೋ ಏನೋ, ನಮಗೆ ಯಾಕೆ. ಸೊ ಹೀಗಿದೆ ನೋಡಿ ಗಾಡಿದು ಲುಕ್ಸು. ಆ್ಯಂಡ್ ಇನ್ನೊಂದು ಇನ್ನೊಂದು ಮಿಸ್ ಮಾಡಿದೆ ಅನ್ಸುತ್ತೆ, ಗ್ರೌಂಡ್ ಕ್ಲಿಯರೆನ್ಸು. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು one fifty eight M M ಇದೆ ಈ ಗಾಡಿಗೆ. One fifty eight M M ಅಂದರೆ ಕಡಿಮೆನೇ ಆಯಿತು ಡೈಲಿ ಗಾಡಿ ಯೂಸೇಜ್ಗೆ. ಯಾಕಂದರೆ ನಮ್ಮ ಇಂಡಿಯನ್ ರೋಡ್ಸ್ ನಿಮಗೆ ಗೊತ್ತು ಅಲ್ವಾ ಹೆಂಗಿದೆ. One fifty eight M M ಅಂದರೆ ಫುಲ್ ಕಡಿಮೆ ಆಯಿತು. ಮುಂದ್ಗಡೆ ಹಿಂದ್ಗಡೆ ಎರಡು ಎಲ್ ಇ ಡಿ ಸೆಟಪ್ ಇದೆ. ಇಂಡಿಕೇಟರ್ಸ್ ಇಲ್ಲಿ ಕೆಳಗೆ ಕೊಟ್ಟಿದ್ದಾನೆ. ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗೇ ಇದೆ ಗುರು. ಈ ಕೆಫೆ ರೇಸರ್ದು ಏನು ಫೇರಿಂಗ್ ಇದೆಯಲ್ಲ, ಅದು ಚೆನ್ನಾಗಿ ಕಾಣ್ತಿರ್ಲಿಲ್ಲ ಮೊಬೈಲಲ್ಲಿ ನೋಡಬೇಕಾದ್ರೆ, ಬಟ್ ಎದುರುಗಡೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಸಲ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ ಗಾಡಿನ ಎಕ್ಸ್ಪೀರಿಯೆನ್ಸ್ ಮಾಡಿ. ಇವಾಗ ನಿಮಗೆ ರೋಡಲ್ಲಿ ಓಡಿಸಿ ತೋರಿಸ್ತೀನಿ. ಸ್ವಲ್ಪ ಇದು ಗಾಡಿ ಅಡ್ಡ ಇದೆ, ಈಗ ಹೋದ್ಮೇಲೆ ತಗೋ ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು ನೀವು, ಇಷ್ಟು ಡೀಟೇಲ್ಸ್ ಬರುತ್ತೆ. ಸ್ಪೀಡು ಸ್ಪೀಡೋಮೀಟ್ರ್ ಬ ಇದಷ್ಟೇ ಅನಲಾಗ್ ಬರುತ್ತೆ. ಇನ್ನು ಗೇರ್ ಇಂಡಿಕೇಟ್ರ್ ಬರುತ್ತೆ ಇಲ್ಲಿ digital gear indicator, R P M ಎಲ್ಲ ಡಿಜಿಟಲ್ ಬರುತ್ತೆ. ಇಲ್ಲೇನು ಫ್ಯೂಲ್ ಕಾಣಿಸ್ತಾನೆ ಇಲ್ಲ ನನಗೆ.
ಟೈಮ್ ತೋರಿಸ್ತಾ ಇದೆ. ಆಮೇಲೆ ಎರಡು ಟ್ರಿಪ್ಸ್ ಬರುತ್ತೆ, ಎರಡು ಟ್ರಿಪ್ ಮೋಡ್ಸ್ ಬರುತ್ತೆ, ಟ್ರಿಪ್ ಎ ಟ್ರಿಪ್ ಬಿ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಆಮೇಲೆ ಇಲ್ಲಿ ಹೈ ಬೀಮು ಲೋ ಬೀಮ್ ಇಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತಿರ್ಬೋದು ನೀವು ಇ ಟ್ವೆಂಟಿ ಅಂದ್ಬಿಟ್ಟು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ ನೋಡಿ. ನೀವೇನು ಭಯ ಪ ಪಡೋಂಗಿಲ್ಲ, ಯಾಕಂದರೆ ಇವಾಗ ಎಲ್ಲ ಕಡೆನೂ ಇ ಟ್ವೆಂಟಿ ಪೆಟ್ರೋಲ್ ಅಲ್ವಾ ಸಿಗೋದು. ಸೊ ನೀವು ಹಾಕ್ಸ್ಕೊಬೋದು, ಏನು ತೊಂದರೆ ಏನಾಗಲ್ಲ. ಬನ್ನಿ ರೈಡ್ ಇಂಪ್ರೆಷನ್ಸ್ ಹೆಂಗಿದೆ ಹೇಳ್ತೀನಿ. ಫೈ ಸೀಟಿಂಗ್ ಪೊಸಿಷನ್ ಮಾತ್ರ ತುಂಬ ಅಗ್ರೆಸಿವ್ ಆಗಿದೆ ಗುರು. ಜಿ ಟಿ ಓಡಿಸಿರೋರು ಒಂದ್ಸಲ ಬಂದು ಇದು ನೋಡಿಸಿ ಗೊತ್ತಾಗುತ್ತೆ ನಿಮಗೆ. ಕ್ರೇಜಿ ಗುರು, ವೈಬ್ರೇಷನ್ಸ್ ಫೀಲಿಂಗ್ ಇದೆ. ಸೊ ಟೋಟಲ್ ಇದರಲ್ಲಿ ಟ್ವೆಲ್ ತೌಸಂಡ್ ಆರ್ ಪಿ ಎಮ್ವರೆಗೂ ತೋರಿಸ್ತಾ ಇದೆ. ನೀವೊಂದು ಸಿಕ್ಸ್ ತೌಸಂಡ್ ಆರ್ ಪಿ ಎಮ್ಗೆ ಹೋಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ವೈಬ್ರೇಷನ್ಸ್ ನಿಮಗೆ. ಟಾರ್ಕು ಡೀಸೆಂಟ್ ಆಗಿದೆ ಗಾಡಿದು. ಒಂದು ಇಷ್ಟ ಏನಾಯ್ತು ಗೊತ್ತಾ ನನಗೆ, ಅಂದ್ರೆ ಸೀಟಿಂಗ್ ಪೊಸಿಷನ್ನು. ಯಾಕಂದ್ರೆ ನಾನು ಸೂಪರ್ ಸ್ಪೋರ್ಟ್ಸ್ ಥೂ ನೀನ್ ಏನು ಈ ಗಾಡಿ ಸೀಟಿಂಗ್ ಪೊಸಿಷನ್ ಯಾಕೆ ಇಷ್ಟ ಆಯಿತು ಅಂದರೆ, ನನಗೆ ಸೂಪರ್ ಬೈಕ್ಸ್ ಅಂದರೆ ತುಂಬ ಇಷ್ಟ. ಕೂತ್ಕೊಂಡಾಗ ಸೇಮ್ ಫೀಲಿಂಗ್ ಆಗುತ್ತೆ ಗುರು, ಫುಲ್ ಬೆಂಡ್ ಆಗಬೇಕು. ಬ್ರೇಕಿಂಗ್ ನೋಡೋಣ. ಬ್ರೇಕಿಂಗು ಫ್ರಂಟ್ ಬ್ರೇಕಿಂಗ್ ಚೆನ್ನಾಗಿದೆ. ಹಿಂದ್ಗಡೆ ನೋಡೋಣ ಇರಿ. ಹಿಂದ್ಗಡೆ ಅಷ್ಟೊಂದು ಬೈಟ್ ಇಲ್ಲ, ಆರಾಮಾಗಿ ನೀವು ನಿಲ್ಲಿಸ್ಬೋದು. ಈ ಗಾಡಿ ಅಷ್ಟೊಂದೇನು ವೇಟ್ ಇಲ್ಲ. ಈ ಬ್ರೇಕಿಂಗ್ ಇನ್ ನೀವು ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಇದು ಅಪೋಸಿಟ್ ಸೈಡ್ ಅನ್ಕೊತೀನಿ, ಸುಮ್ಮನೆ ಹೋಗೋದು ಬೇಡ ಗುರು. ಇದು ಮಿರರ್ ನೋಡಿದ್ರೆ ಕಾಣಿಸಲ್ಲ ಅಷ್ಟೊಂದು, ವಿಸಿಬಿಲಿಟಿ ಓಕೆ ಇದೆ, ಅಷ್ಟೊಂದೇನು ಚೆನ್ನಾಗಿಲ್ಲ. ಅಡ್ಜಸ್ಟ್ ಮಾಡ್ಕೊಬೇಕು ನೀವು ನಿಮ್ಮ ಹೈಟ್ ಪ್ರಕಾರ. ಬಟ್ ಆದರೂ ಅಷ್ಟೇ ಇವೆಲ್ಲ ಫ್ಯಾಷನ್ಗೋಸ್ಕರ.
ಹಾರ್ನು ಚೆನ್ನಾಗಿಲ್ಲ ಗುರು. ಸೇಮ್ ಇಂಜಿನು, ಇದೇನಿಲ್ಲ. ಇದು ಸ್ಪೀಡ್ ಫೋರ್ ಹಂಡ್ರೆಡು, ಸ್ಪೀ ಟಿ ಫೋರು, ಆಮೇಲೆ ಸ್ಕ್ರ್ಯಾಂಬ್ಲರು, ಇವೆಲ್ಲ ಸೇಮ್ ಇಂಜಿನು. ಜಸ್ಟ್ ನಿಮಗೆ ಚೇಂಜ್ ಮಾಡಿರೋದು ಅಂದರೆ ಇದೊಂದೇ ಸೀಟಿಂಗ್ ಪೊಸಿಷನ್ನು ಮತ್ತು ಈ ಫೇರಿಂಗ್ ಎಲ್ಲ ಏನೇನು ಡಿಸೈನ್ ಇದೆಯಲ್ಲ ಎಕ್ಸ್ಟ್ರಾ ಡಿಸೈನ್ಸು ಇವೆಲ್ಲ ಚೇಂಜ್ ಮಾಡಿದ್ದಾನೆ ಅಷ್ಟೇ. ಬಿಟ್ಟರೆ ಎಲ್ಲ ಸೇಮ್ ಇದೆ. ಏನು ಫ್ಯೂಲೇ ತೋರಿಸ್ತಾ ಇಲ್ವಲ್ಲ ಗುರು ಇದು. ಅದು ಬಿಟ್ಟರೆ ನಾನು ನಿಮಗೆ ಟಾಪ್ ಸ್ಪೀಡೆಲ್ಲ ಒಡೆ ತೋರ್ಸೋಕ್ಕಾಗಲ್ಲ ಇಲ್ಲಿ. ಟೆಸ್ಟ್ ಡ್ರೈವ್ ರೋಡ್ ಇದು, ಟೆಸ್ಟ್ ಡ್ರೈವ್ ಮಾಡೋಕ್ಕೂ ರೋಡ್ ಇಲ್ಲ ಇಲ್ಲಿ ನೆಟ್ಟಿಗೆ. ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲೇ ಒಂದು ಎರಡು ರೌಂಡ್ ಹೊಡಿಬೇಕು ಅಷ್ಟೇ. ಥೂ, ಅಲ್ಲೇ ಲೆಫ್ಟ್ ತೊಗೊಬೇಕಿತ್ತು ನಾನು. ಫೀಲಿಂಗ್ ಚಲ ಚೆನ್ನಾಗಿದೆ ಗುರು. ನಿಮಗೆ ಲೋವರ್ ಆರ್ ಪಿ ಎಮ್ಸ್ ಅಲ್ಲಿ ಅಷ್ಟೊಂದು ವೈಬ್ರೇಷನ್ ಫೀಲ್ ಆಗಲ್ಲ. ಯಾವಾಗ ಒಂದು ಸಿಕ್ಸ್ ತೌಸಂಡ್ ಮೇಲೆ ದಾಟ್ತೀರಾ ಅವಾಗ ಫೀಲ್ ಆಗುತ್ತೆ. ಇನ್ನು ಹಬ್ಬಬ್ಬ ಅಂದರೆ ಈ ಗಾಡಿ ಒನ್ ಸಿಕ್ಸ್ಟಿ ಟಾಪ್ ಸ್ಪೀಡ್ ಹೋಗುತ್ತೆ ಅನ್ಕೊಂತೀನಿ ನಾನು. ಒನ್ ಏಯ್ಟಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಹೋಗಲ್ಲ, ಒನ್ ಸಿಕ್ಸ್ಟಿ ಹೋಗುತ್ತೆ. ತುಂಬ ಟ್ಯಾಂಕು ಸ್ಲೀಕ್ ಆಗಿದೆ ಡಿಸೈನು, ಫುಲ್ ಟಕಿನ ಕೂತ್ಕೊಬೋದು ನೀವು. ಫುಲ್ಲು ಕುಳ್ ಸ್ವಲ್ಪ ಕುಳ್ಳಕ್ಕಿದ್ರೆ ಒಂದು ಫೈವ್ ತ್ರೀ ಫೈವ್ ಫೋರ್ ಆ ಥರ ಹಿಂಗೆ ಬಗ್ಬಿಟ್ರೆ ವಿಂಡ್ಶೀಲ್ಡ್ ಒಳಗೆ ಕವರ್ ಆಗ್ತೀರಾ. ನಾನು ಈ ಥರ ಟಕಿನಾದರೂ ಅಷ್ಟೊಂದು ಕವರ್ ಆಗಲ್ಲ ವಿಂಡ್ಶೀಲ್ಡ್ಗೆ. ಇನ್ನು ವಾಪಸ್ ಹೋಗ್ಬಿಡೋಣ ಇಲ್ಲಿಂದ. ಅದೇ ಸೇಮ್ ಗಾಡಿ ಸ್ಪೀಡ್ ಫೋರ್ ಹಂಡ್ರೆಡ್ ಇದೆಯಲ್ಲ, ಸೇಮ್ ಇಂಜಿನ್ ಗುರು ಅಷ್ಟೇ. ನಾನೇನು ಜಾಸ್ತಿ ಏನು ಹೇಳಂಗಿಲ್ಲ ರೈಡಿಂಗ್ ಇಂಪ್ರೆಷನ್ಸು. ನಿಮಗೆ ಹೇಳ್ಬೋದು ಅಂದರೆ ನಾನು ಸೀಟಿಂಗ್ ಕಂಫರ್ಟ್ ಬಗ್ಗೆ ಹೇಳ್ಬೋದು ಅಷ್ಟೇ. ಸೀಟಿಂಗ್ ಕುಷನ್ ಡೀಸೆಂಟಾಗೇ ಇದೆ. ಟ್ರಾಫಿಕಲ್ಲಿ ನೀವು ಆರಾಮಾಗಿ ನುಗ್ಸ್ಕೊಂಡು ಓಡಿಸ್ಬೋದು. ತೆಳ್ಳಗಿದೆ ಗಾಡಿ, ಅಷ್ಟೊಂದು ವೈಡ್ ಇಲ್ಲ. ಈ ಕಮಿಟೆಡ್ ಪೊಸಿಷನ್ ಯಾರಿಗೂ ಅಭ್ಯಾಸ ಇಲ್ಲ ಅವ್ರಿಗೆ ಪಕ್ಕಾ ಬೆನ್ನೋವು ಬರೋದು ಗ್ಯಾರಂಟಿ, ಬೆನ್ನೋವು, ಶೋಲ್ಡರ್ ಪೇನು. ಯಾಕಂದರೆ ನನಗೆ ಇವಾಗಲೇ ಚೂರು ಶುರು ಆಗ್ತಾಯಿದೆ ಸ್ಲೈಟಾಗಿ. ಇವೆಲ್ಲ ಟ್ರಾಫಿಕ್ ರೈಡ್ಗೆಲ್ಲ ತುಂಬ ಅನ್ಕಂಫರ್ಟೇಬಲ್ ಗುರು ಇದು. ಹಬ್ಬ ಅಂದರೆ ನಿಮಗೆ ಫಸ್ಟ್ ಗೇರಲ್ಲಿ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ನಿಮಗೆ ತೋರಿಸ್ಬೋದು ಈ ರೋಡಲ್ಲಿ ಅಷ್ಟೇ. ಇಲ್ಲೊಂದು ಲೆಫ್ಟ್ ರೈಟ್ ಒಂದು ರೋಡ್ ಹೋಗ್ತೀನಿ.
ಟಾರ್ಕ್ ಚೆನ್ನಾಗಿದೆ. ಕ್ಲಚ್ ಬಿಟ್ಟರೆ ಸ್ವಲ್ಪನೇ ಚೂರು ಚೂರು ಕ್ಲಚ್ ಬಿಟ್ಟರೆ ಸಾಕು, ಮುಂದೆ ಹೋಗುತ್ತೆ ಟ್ರಾಫಿಕಲ್ಲೆಲ್ಲ. ಈ ಗಾಡಿ ನೋಡಿಸ್ಬೇಕು ಅಂದರೆ ಫಿಟ್ ಆಗಿರಬೇಕು ನೀವು, ಇಲ್ಲಾಂದರೆ ಮೈ ಕೈನೂ ಹೊತ್ಕೊಳ್ಳೋದು ಅಷ್ಟೇ. ಬ್ರೇಕಿಂಗ್ ಚೆನ್ನಾಗಿದೆ, ಫ್ರಂಟ್ ಬ್ರೇಕು ಡೌಟೇ ಇಲ್ಲ. ಅಯ್ಯ ವರ್ಸ್ಟು ರೋಡು ಗುರು. ಸೊ ಇದ್ರ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಶೋರೂಮ್ ಅವರು ಕೇಳ್ಬಿಟ್ಟು ಹೇಳ್ತೀನಿ ಎಕ್ಸಾಕ್ಟ್ ಪ್ರೈಸ್ ಏನಿದೆ ಅಂತ. ಯಾಕಂದರೆ ಇವಾಗ G S T two point o rules ಇವು ನಿನ್ನೆಯಿಂದ ಅಪ್ಲಿಕೇಬಲ್ ಆಗಿದೆ. ಇವತ್ತು twenty third actually. And again ಇನ್ನೊಂದು ನ್ಯೂಸ್ ಬಂತು, ಬಜಾಜ್ ಆ್ಯಂಡ್ ಕೆ ಟಿ ಎಮ್ದು ಏನು ಪ್ರೈಸ್ ಟ್ಯಾಕ್ಸ್ ಇದೆಯಲ್ಲ ಅದಕ್ಕೇನು ಇನ್ಕ್ರೀಸ್ ಇಲ್ವಂತೆ. ಜಿ ಎಸ್ ಟಿ ಏನು ಇನ್ಕ್ರೀಸ್ ಇಲ್ಲ, ಅದು ಎಷ್ಟಿತ್ತು ಅಷ್ಟೇ ಇತ್ತು ಅಂತ ನ್ಯೂಸ್ ಬಂತು. ಬಟ್ ಆದರೂ ಒಂದು ಸಲ ಶೋರೂಮ್ ಅವ್ರು ಕೇಳಿ ಹೇಳ್ತೀನಿ ನಿಮಗೆ ಪ್ರೈಸ್ ಎಷ್ಟಿದೆ ಅಂದ್ಬಿಟ್ಟು. ನೋಡೋಣ ಇರಿ, ತರ್ಡ್ ಗೇರಲ್ಲಿ ಹೋಗ್ಬೋದಾ ಸ್ಲೋಗಿ? ಗುರು ತರ್ಡ್ ಗೇರು ಆರಾಮಾಗಿ ತಗೊಳುತ್ತೆ ಗುರು. ಇಲ್ಲಿ ನೋಡಿ ಎಷ್ಟು ಸ್ಪೀಡಲ್ಲಿ ಇದೀನಿ ನೋಡಿ ನಾನು ಇವಾಗ ಟ್ವೆಂಟಿ ಫೈವ್ ಇರಬೇಕು. ಆ್ಯಂಡ್ ಅಗೇನ್ ಈ ಥರ ಓಡಿಸ್ಬಾರ್ದು, ಚೇನ್ ಸ್ಪ್ರಾಕೆಟ್ ಹಾಳಾಗುತ್ತೆ. ಇನ್ನೊಂದು ಲಾಸ್ಟ್ ರೌಂಡ್ ಹೋಗಿ ಬರೋಣ. ಇಲ್ಲಿದೆ ನೋಡಿ ನಮ್ಮ ಜಿ ಟಿ, ಮೈ ಬ್ಯೂಟಿ. ಚೆನ್ನಾಗಿದೆ ಗುರು ಗಾಡಿ. ಆ್ಯಂಡ್ ಅಗೇನ್ ಸಿಂಗಲ್ ಸಿಲಿಂಡ್ರು ಜಾಸ್ತಿ ಸ್ಮೂತ್ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಡ್ಯೂಕ್ ತ್ರೀ ನೈಂಟಿನ ಇದಕ್ಕೆ ಕಂಪೇರೇ ಮಾಡೋಕ್ಕಾಗಲ್ಲ. ಡ್ಯೂಕ್ ತ್ರೀ ನೈಂಟಿ ಇದಕ್ಕಿಂತ ಸ್ಮೂತ್ ಇದೆ. ಆ್ಯಂಡ್ ಇನ್ನೊಂದೇನು ಅಂದರೆ ಅದು ಆಕ್ಸಲ್ರೇಷನ್ ಇದಕ್ಕಿಂತನೂ ಬ್ರೂಟಲ್ ಆಗಿದೆ. ಸೊ ನೀವು ಕಂಪೇರ್ ಮಾಡಬೇಕು ಅಂದರೆ ಜಿ ಟಿನ ಮತ್ತು ಡ್ಯೂಕ್ನ ಕಂಪೇರ್ ಮಾಡ್ಬೋದು. ಆ್ಯಂಡ್ ಆ್ಯಕ್ಚುಲಿ ಅದನ್ನು ರಾಂಗ್ ಕಂಪ್ಯಾರಿಸನ್, ಕಂಪೇರ್ ಮಾಡೋಂಗಿಲ್ಲ, ಯಾಕಂದರೆ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ಸ್ ಇದೆ. ಸೊ ಇವರೇನು K T M fans R E fans ಕಿತ್ತಾಡ್ಕೊತಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇಷ್ಟೇ ನನ್ನ ರೈಡಿಂಗ್ ಎಕ್ಸ್ಪೀರಿಯೆನ್ಸು. ನಾನು ಅಷ್ಟೊಂದೇನು ಡೀಟೇಲ್ ಆಗಿ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಏನು ಹೇಳೋಕೆ ಹೋಗಲಿಲ್ಲ, ಯಾಕಂದರೆ ಇದ್ರಲ್ಲಿ ಅಷ್ಟೊಂದೇನು ಬರಲ್ಲ, ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಏನಿಲ್ಲ ಇದರಲ್ಲಿ.
ಸೊ ಗಾಡಿನ ವಾಪಸ್ ಕೊಡೋಣ ಇವ್ರಿಗೆ. ಸೊ ಇಷ್ಟೇ the all new Triumph Thruxton four hundred review. ಅಷ್ಟೊಂದೇನು ಸ್ಪೆಷಲ್ ಅನಿಸ್ಲಿಲ್ಲ ಗಾಡಿ, ಬಟ್ ಓಕೆ ಚೆನ್ನಾಗಿದೆ. ಈ ಪ್ರೈಸ್ ಪಾಯಿಂಟ್ಗೆ ಇದು ಓಕೆ ಅನಿಸುತ್ತೆ. ನೋಡಿ ಈ ಥರ ಇದೆ ಲುಕ್ಸು. ಸ್ವಲ್ಪ ಗಲೀಜಾಗಿದೆ, ಇಗ್ನೋರ್ ಮಾಡಿ. ಆ್ಯಕ್ಚುಲಿ ಇವತ್ತು ಮಳೆ ಬರ್ತಿತ್ತು, ಆದರೂ ರಿವ್ಯೂ ಮಾಡಿದೆ. ಒಂದು ಸಲ ನಿಮ್ಗೆ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ತೀನಿ ರೀ. ಪೆಟ್ರೋಲ್ ಖಾಲಿಯಾಗಿದೆ, ಪೆಟ್ರೋಲ್ ಖಾಲಿಯಾಗಿದೆ ಅನಿಸುತ್ತೆ. ಇರಲಿ ಅವ್ರಿಗೆ ಒಂದ್ಸಲ ಕೊಡೋಣ. ಎಕ್ಸಾಸ್ಟ್ ಸೌಂಡ್ ಕೇಳ್ಸೋಕ್ಕೂ ಪೆಟ್ರೋಲ್ ಇಲ್ಲ ಗುರು, ಇದೆಂತ ಹಣೆ ಬರ ಆಯ್ತಿದು ರೀ. ಸೊ ಇದೇ ನಮ್ಮ thruxton four hundred review ಆಗಿತ್ತು. ಸೊ ಈ ರೈಡ್ ರಿವ್ಯೂ ನಿಮ್ಗೆ ಹೇಗೆ ಅನಿಸ್ತು ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಗೊತ್ತಿಲ್ಲ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಸ್ನ ಮೀಟ್ ಮಾಡೋದನ್ನ ಇಲ್ವೋ ಗೊತ್ತಿಲ್ಲ, ಬಟ್ ಬೇಸಿಕ್ ಡೀಟೇಲ್ಸ್ ಏನೇನು ತೊಗೊಳಕ್ಕೆ ಏನು ಬೇಕು ಒಬ್ಬ ಹುಡುಗನೇ ಹೇಳಿದ್ದೀನಿ ನಾನು ಅಷ್ಟೇ. ಹುಡುಗನೇ ಅಂತಲ್ಲ, ಹುಡುಗಿನೂ ತೊಗೊಬೋದು ಗುರು, ಈಸಿ ಇದೆ ಗಾಡಿ ಓಡ್ಸೋಕ್ಕೆ. ಆ್ಯಂಡ್ ಅಗೇನ್ ಏನು ಗೊತ್ತಾ, ಸೀಟಿಂಗ್ ಪೊಸಿಷನ್ ಆ ಗಾಡಿದು ಫುಲ್ಲು ಇಷ್ಟಪಡಲ್ಲ ಎಲ್ಲರೂ, ತುಂಬ ಬೆಂಡ್ ಆಗಬೇಕು ಅದರಲ್ಲಿ. ನನ್ನ ಗಾಡಿ ನಾನು ಅಷ್ಟೊಂದು ಬೆಂಡ್ ಆಗಲ್ಲ. ನನ್ನ ಗಾಡಿ ಎಕ್ಸಾಸ್ಟ್ ಸೌಂಡ್ ನೋಡಿ, ಆ ಗಾಡಿ ಎಕ್ಸಾಸ್ಟ್ ಸೌಂಡ್ ನಿಮಗೆ ಕೇಳ್ಸೋಕ್ಕೆ ಆಗಲಿಲ್ಲ ನನಗೆ. ಇದು ನನ್ನ ಗಾಡಿ ಮಾತ್ರ ಬಟರ್ ಸ್ಮೂತು ಗುರು. ಒಂದ್ಸಲ ಅದು ಓಡಿಸ್ಬಿಟ್ಟು ಇದು ಓಡಿಸಿದ್ರೆ ಅಷ್ಟೇ ಕತೆ, ನಿಮಗೆ ಡಿಫ್ರೆನ್ಸ್ ಹಂಗೆ ಗೊತ್ತಾಗ್ಬಿಡುತ್ತೆ. ಸೊ ಆನ್ ರೋಡ್ ಪ್ರೈಸ್ ಬಂದು ನಾನು ಅವ್ರಿಗೆ ಕೇಳಿದೆ, ಆನ್ ರೋಡ್ ಪ್ರೈಸ್ ಬಂದು ತ್ರೀ ಪಾಯಿಂಟ್ ಸಿಕ್ಸ್ ಏಯ್ಟ್ ಏನೋ ಸಮಥಿಂಗ್ ಆಗುತ್ತಂತೆ ಇವಾಗ ಪ್ರೆಸೆಂಟ್ಲಿ, ಅಂದರೆ ಟ್ವೆಂಟಿ ತರ್ಡ್ ಡಿಸೆಂಬರ್ ಇವಾಗ. ಸೊ ಈ ಆಫರು ನಿಮಗೆ ನವರಾತ್ರಿ ಸೇಲ್ ಅಂತ ಬಿಟ್ಟಿದ್ದಾರೆ, ಈ ಹೋಲ್ ಮಂತ್ ಇರುತ್ತೆ ಈ ಥರ, ಇದೇ ಥರ ಇರುತ್ತೆ. ಅವರು ಕೇಳಿದೆ ಅದೇನೋ G S T two point next rule ಇದೆಯಲ್ಲ ಅದು ಅದು ನೆಕ್ಸ್ಟ್ ಮಂತಿಂದ ಅಪ್ಲಿಕೇಬಲ್ ಅಂತ ಹೇಳಿದ್ರು.
ಸೊ ನೀವು ಯಾರ್ಯಾರು ಗಾಡಿನ ಇವಾಗಲೇ ತೊಗೊಬೇಕು ಅಂತಿದ್ದೀರಾ, ತೊಗೊಂಬಿಡಿ ಇವಾಗಲೇ. ಆಮೇಲೆ ನಿಮಗೆ ಒಂದು ಅದತ್ರ ಒಂದು ಇಪ್ಪತ್ತು ಮೂವತ್ತು ಸಾವಿರ ಎಕ್ಸ್ಟ್ರಾ ಬೀಳುತ್ತೆ ಅಷ್ಟೇ ಇನ್ನೊಂದು ನೆಕ್ಸ್ಟ್ ತಿಂಗಳು. ಆದರೆ ಸುಮ್ಮನೆ ಈಗಲೇ ತೊಗೊಂಬಿಡಿ. ಮುಂದಿನ ತಿಂಗಳು ಅಥವಾ ಎರಡು ತಿಂಗಳು ಆದಮೇಲೆ ಪ್ಲ್ಯಾನ್ ಮಾಡ್ತಿದ್ದೀನಿ ಅಂತ ಅಂತಿರೋರೆಲ್ಲರೂ ಈಗ ತೊಗೊಂಡ್ರೆ ಬೆಸ್ಟ್ ಅವ್ರಿಗೆ. ಸೊ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಮರ್ತೆ ನಾನು. ಆ್ಯಕ್ಚುಲಿ ನಾನು ಇದೇನು ವೀಡಿಯೋ ಮಾಡಿದ್ದೀನಲ್ಲ, ಈ ವಿಡಿಯೋದಲ್ಲಿ ನಾನು ಸೇಮ್ ಡೇನೇ ವ್ಲಾಗ್ ಮಾಡಿಲ್ಲ. ನೀವು ನನ್ನ ಬಟ್ಟೆ ಡಿ ಬಟ್ಟೆ ನೋಡಿ ಕಂಡುಹಿಡಿಬೋದು. ಇಲ್ಲಿ ನೋಡಿ, ಬರ್ಬೇಕಾದ್ರೆ ಶೋರೂಮಿಗೆ ಬರೋವರೆಗೂ ಬಟ್ಟೆ ಕಲರ್ ಬೇರೆನೇ ಇತ್ತು, ಇವಾಗ ನೋಡಿ. ಆ್ಯಕ್ಚುಲಿ ಅವತ್ತು ಬಂದಿದ್ದೆ ನಾನು, ಸೌರಭ ಕರ್ಕೊ ಬಂದಿದ್ದೆ. ಅವತ್ತು ಟೆಸ್ಟ್ ರೈಡ್ಗೆ ಅವೈಲೇಬಲ್ ಇತ್ತು, ಬಟ್ ಯಾರೂ ಇರಲಿ, ಸ್ಟಾಫ್ ಇರಲಿಲ್ಲ. ಸೊ ಅದಕ್ಕೆ ವಾಪಸ್ ಬಂದೆ. ಇದು ಆ್ಯಕ್ಚುಲಿ ನಾನು ಥರ್ಡ್ ಟೈಮಿಗೆ ನಾನು ಇಲ್ಲಿಗೆ ಬರ್ತಾ ಇರೋದು. ನಾನು ಒಂದು ಸಲ ಬಂದೆ, ಫಸ್ಟ್ ಟೈಮ್ ಬಂದ್ಬಿಟ್ಟು ಒಂದು ಸಲ ಡಿಸ್ಪ್ಲೇ ಪೀಸ್ ಇತ್ತು, ಅದು ನೋಡ್ಕೊಂಡು ಹೋದೆ. ಅವತ್ತು ಸಂಡೇ ಬಂದಿದ್ದೆ ನಾನು, ಅವತ್ತು ಟೆಸ್ಟ್ ರೈಡ್ ಅವೈಲೇಬಲ್ ಇರಲಿಲ್ಲ. ಆ್ಯಂಡ್ ಮತ್ತೆ ಅಗೇನ್ ಒಂದು ವೀಕ್ ಆದಮೇಲೆ ಮತ್ತೆ ಮಂಡೇ ಬಂದೆ ನಾನು, ಅವತ್ತು ಇದೇ ಇರಲಿಲ್ಲ. ಮಂಡೇ ಅಲ್ಲ, ಸಾರಿ, ಸ್ಯಾಟರ್ಡೆ ಅನ್ಕೊತೀನಿ. ಎಸ್, ಸ್ಯಾಟರ್ಡೆ ಬಂದಿದ್ದೆ, ಅವಾಗ ಸ್ಟಾಫ್ ಇರಲಿಲ್ಲ. ಸೊ ಇವಾಗ ಮತ್ತೆ ಟ್ಯೂಸ್ಡೇ ಬಂದಿದ್ದೀನಿ ನೋಡಿ, ನಿಮಗೋಸ್ಕರ ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಥರ ಕಷ್ಟ ಪಡಬೇಕಾಗುತ್ತೆ. ಆ್ಯಂಡ್ ಅಗೇನ್ ನನ್ನ ಹತ್ರ ಈ ಶೋರೂಮ್ ಬಿಟ್ಟರೆ ನಂಗೆ ಆಪ್ಷನ್ ಇಲ್ಲ. ಇದು ಬಿಟ್ಟರೆ ನಾನು ಅಲ್ಲೇ ಹೋಗ್ಬೇಕು. ಎಲ್ಲೇಳಿ ಅಲ್ಲಿ ಯಾವುದಪ್ಪ ಅದು, ಏಟ್ರಿಯಾ ಕಾಲೇಜ್ ಇದೆಯಲ್ಲ, ಹೆಬ್ಬಾಳ್ ಫ್ಲೈಓವರು, ಕಿವರಾಜ್ ಮೋಟರ್ಸ್ ಅಂದ್ಬಿಟ್ಟು, ಅಲ್ಲಿಗೆ ಹೋಗ್ಬೇಕು ಗುರು. ನಾನಿರೋದಿಲ್ಲ ಜ್ಞಾನ ಭಾರತಿ ಹತ್ರ, ಅಲ್ಲಿಗೆ ಹೋಗೋ ಅಷ್ಟಲ್ಲ ಅಷ್ಟೇ ಕತೆ. ಅಲ್ಲಿ ಇನ್ನೂ ರೋಡೇ ಇರಲ್ಲ ಟೆಸ್ಟ್ ಡ್ರೈವ್ ಮಾಡೋಕ್ಕೆ, ಅಲ್ಲಿ ಫುಲ್ಲು ಟ್ರಾಫಿಕ್ ಇರುತ್ತೆ. ಆ್ಯಂಡ್ ಅಗೇನ್ ಇಲ್ಲೂ ಅಷ್ಟೊಂದೇನು ಚೆನ್ನಾಗಿ ಓಡ್ಸೋಕ್ಕಾಗಲಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ದೆ ಅಷ್ಟೇ. ಬ್ರೇಕಿಂಗ್ ಚೆನ್ನಾಗಿದೆ, ವೈಬ್ರೇಷನ್ಸ್ ಅಷ್ಟೊಂದಿಲ್ಲ, ಬಟ್ ಇದೆ vibrations. Y higher R P M ಅಲ್ಲಿ ವೈಬ್ರೇಷನ್ಸ್ ಬರುತ್ತೆ. ಯಾರ್ಯಾರು ಸ್ಪೀಡ್ ಫೋರ್ ಹಂಡ್ರೆಡ್ ಓಡಿಸಿದ್ದೀರಾ, ಸೇಮ್ ಗಾಡಿ ಗುರು ಅಷ್ಟೇ, ಇನ್ನೇನು ಇಲ್ಲ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಯಾವ್ದಾದ್ರು ಸ್ಟ್ರಾಂಗ್ ಕಂಟೆಂಟ್ ಜೊತೆಗೆ ಬರ್ತೀನಿ, ನಿಮಗೆ ಯೂಸ್ ಆಗೋವಂಥ ಕಂಟೆಂಟ್ ಜೊತೆಗೆ ಬರ್ತೀನಿ. ನೋಡೋಣ ಮುಂದಿನ ವೀಡಿಯೋ ಏನು ಮಾಡ್ತೀನೋ ಗೊತ್ತಿಲ್ಲ, ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.